ನೋಡಿ, ಯಾರೋ ಒಬ್ಬರು ಪೊಲಿಟಿಷಿಯನ್ ಮತ್ತು ಇನ್ನೊಬ್ಬರು ಪೊಲಿಟಿಷಿಯನ್ ಮಧ್ಯೆ ಕೆಸರ ಎರಚಾಟ ನಡೀತಾನೆ ಇರ್ತದೆ. ಅದ್ರ ಬಗ್ಗೆ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳೋ ಅಷ್ಟು ನಾವು ಹೋಗಲ್ಲ ಯಾರ ಸಾಮಾನ್ಯ ಜನತೆ. ಬಟ್ ಒಬ್ಬ IPS ಅಧಿಕಾರಿ ಅಂದರೆ ಅವ್ರನ್ನ ನಾವು ನೋಡೋ ಸ್ಥಾನನೇ ಬೇರೆ ಥರ ಇರುತ್ತೆ. We feel they are the high educated class people who can handle the things very diplomatically ಅಂತ. ಒಬ್ಬ ಕೇಂದ್ರ ಸಚಿವ ಇವ್ರ ಮೇಲೆ ಅಲಿಗೇಟ್ ಮಾಡಿದ ತಕ್ಷಣ there were many forums for him to go and claim. He can put a defamation case. ನಾನು ಈ ಥರ ಲಂಚ ತೊಗೊಂಡಿಲ್ವೋ, ಇಲ್ಲ ನಾನು ಆ ಥರ ಆಸ್ತಿ ಮಾಡಿಲ್ವೋ. There are so many ways for him to express his
Opinion.
displeasure on these type of comments. ಅದು ಬಿಟ್ಬಿಟ್ಟು ಬರ್ನಾಡ್ ಶಾದು ಹಂದಿ ಮೇಲೆ ಕೆಸರ ಎರಚಾಟ ಮಾಡೋಕ್ಕೋದ್ರೆ ಅದು ನಾವು ಗಲೀಜಾಗ್ತೀವಿ ಅಂತ ಒಬ್ಬ ಕೇಂದ್ರ ಸಚಿವನ್ನ ಹಂದಿಗೆ ಹೋಲ್ಸೋದು ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ? ಯಾಕೆ ಅಂದರೆ ನಾಳೆ ಒಬ್ಬ ಕೇಂದ್ರ ಸಚಿವನ ಮೇಲೆ ಈ ಥರ ಹೇಳಿದ್ಮೇಲೆ ನಾಳೆ ಪ್ರಧಾನಮಂತ್ರಿ ಮೇಲೂ ಇವ್ರು ಹೇಳ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಔಟ್ಸೈಡ್ the world ಏನಂತ ಕನ್ವೆ ಆಗುತ್ತೆ, ಒಬ್ಬ ಕೇಂದ್ರ ಸಚಿವನಿಗೆ ತನ್ನ ಹಿಡಿತದಲ್ಲಿರುವಂಥ ಒಂದು ಕಾರ್ಯಾಂಗವನ್ನೇ ಕಂಟ್ರೋಲ್ ಮಾಡದೇ ಇರೋಷ್ಟು ವೀಕಾಗಿ ಇದ್ದಾರೆ ಅಂತ ಏನಾರು ಕನ್ವೆ ಆದರೆ ನಾಳೆ ಬರುವ ಇಂಡಸ್ಟ್ರಿಯಲಿಸ್ಟ್ಗಳು, ಫಾರಿನ್ ಇನ್ವೆಸ್ಟ್ಮೆಂಟ್ಸು, ಕುಮಾರಸ್ವಾಮಿಯವ್ರನ್ನ ನಾವು ಮುಂದೆ ತೋರಿಸ್ತೀವಿ, is A ಬೃಹತ್ ಕೈಗಾರಿಕೆ ಮಂತ್ರಿ, is also in charge for the steel and mines. So ಬೇಕಾದಷ್ಟು outside we are India is expecting lot of investments expect ಮಾಡ್ತಾ ಇದೀವಿ ನಾವು ಬೇರೆ ದೇಶಗಳಿಂದ. ಇವ್ರನ್ನ ನಾವು ಮುಂದಿನ ಒಂದು ಮುಖ ಆಗಿ ಇವ್ರು ನಿಂತಾಗ ಏನಪ್ಪ ಇವ್ರು ಕೈ ಕೆಳಗಿರೋ ಆಡಳಿತ ಇರುವ ಕಾರ್ಯಾಂಗನೇ ಇವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಇನ್ನು ನಾವು ಇವ್ರದ್ದು ನಂಬ್ಕೊಂಡು ನಾವು ಇನ್ವೆಸ್ಟ್ ಮಾಡಿದ್ರೆ ಎಷ್ಟರ ಮಟ್ಟಿಗೆ ನಾವು ನಮಗೆ ಸಪೋರ್ಟ್ ಸಿಗುತ್ತೆ ಅನ್ನೋದೊಂದು ರಾಂಗ್ ಮೆಸೇಜ್ ಕನ್ವೆ ಆಗುತ್ತೆ. ಸಿ, ನಾನಿಲ್ಲಿ ಯಾವುದೇ ಪಾರ್ಟಿ ಪರವಾಗಿ ಮಾತಾಡೋಕ್ಕಂತೂ ಬಂದಿಲ್ಲ. ನಾನು ಇಷ್ಟೇ ಹೇಳೋದು, ಒಬ್ಬ ಕೇಂದ್ರ ಸಚಿವ ಇರುವ ಸ್ಥಾನದಲ್ಲಿ ಅದಕ್ಕೆ ಗೌರವ ಅದೇ ಆದಂಥ ಒಂದು ಘನತೆ ಗೌರವ ಇರುತ್ತೆ. It is not Kumaraswamy, it is the position what is holding. ಆ ಪೊಸಿಷನ್ನಾರು ಒಂದು IPS ಅಧಿಕಾರಿಗೆ ಅಷ್ಟು ಕಾಮನ್ ಸೆನ್ಸಾರು ಇರಬೇಕು. ಈ ಥರ ನಾವು ಮಾತಾಡಬಾರ್ದು. ನಾಳೆ ಅದು ಸರ್ಕಾರ ಇದ್ರ ಬಗ್ಗೆ ತೀಕ್ಷ್ಣ ಕ್ರಮ ಕೈಗೊಳ್ಳಲೇಬೇಕು. ಇವತ್ತು ಇವರು ಇದ್ರ ಬಗ್ಗೆ ಯೂನಿಯನ್ ಕ್ಯಾಬಿನೆಟ್ ಮಿನಿಸ್ಟರ್ ಬಗ್ಗೆ ಮಾತಾಡ್ತಾರೆ, ನಾಳೆ ಪ್ರಧಾನಮಂತ್ರಿ ಬಗ್ಗೆನೂ ಮಾತಾಡೇ ಮಾತಾಡ್ತಾರೆ ಇವರು ಈ ಥರನೇ ಬಿಟ್ಕೊಂಡು ಹೋದರೆ. Moreover, he is not a Karnataka cadre also. He is somewhere from Himachal cadre coming in Karnataka and Such loose words talking on union cabinet minister ನಾನು ಎಲ್ಲೂ ನೋಡೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.